ಕರ್ಕಶವಾಗಿ ಶಬ್ದ ಮಾಡುತ್ತಾ ರೋಡ್ನಲ್ಲಿ ಕಾನೂನು ನಿಯಮ ಮೀರಿ ವರ್ತನೆ ಮಾಡುತ್ತಿದ್ದ, ನಗರದಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡುತ್ತಿದ್ದ ಯುವಕರಿಗೆ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಕಳೆದ ಮೂರು ದಿನಗಳಿಂದ ಸುಮಾರು ಇನ್ನೂರ ಹದಿನೇಳು ಬೈಕ್ಗಳನ್ನ ಸೀಸ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲವೂ ಐಷಾರಾಮಿ ಬೈಕ್ಗಳು ಎಂಬುದು ವಿಶೇಷ. ಸೀಸ್ ಮಾಡಿದ ಬಳಿಕ ಕೆಲ ಸೈಲೆನ್ಸರ್ಗಳನ್ನ ರೋಡ್ ರೋಲರ್ ಮೂಲಕ ಪುಡಿ ಪುಡಿ ಮಾಡಲಾಯಿತು. ಇನ್ನು ಸೀಸ್ ಮಾಡಿದ್ದ ಸೈಲೆನ್ಸರ್ಗಳಲ್ಲಿ ಸಾಕಷ್ಟು ವಿಶೇಷ ಇತ್ತು. ಒಂದಕ್ಕಿಂತ ಒಂದು ವಿಭಿನ್ನವಾಗಿತ್ತು. ಒಂದೊಂದು ಸೈಲೆನ್ಸರ್ನ ಬೆಲೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಅಷ್ಟು ಬೆಲೆಯ ಸೈಲೆನ್ಸರ್ ಮೇಲೆ ರೋಡ್ ರೋಲರ್ ಹರಿಯಿತು. ಸುಮಾರು ಮೂವತ್ತೈದು ಸಾವಿರದ ಸೈಲೆನ್ಸರ್ ನೋಡಿ ಪೊಲೀಸ್ ಕಮಿಷನರ್ ಕೂಡ ಶಾಕ್ ಆದ್ರು. ಅಲ್ಲದೆ ಈ ಬಗ್ಗೆ ಮಾತನಾಡಿದ ಕಮಿಷನರ್, ನಗರದಲ್ಲಿ ಈಗ ವೀಲಿಂಗ್ ಹಾವಳಿ ಬಗ್ಗೆ ನಿಗಾ ಇಡಲಾಗಿದೆ. ಕರ್ಕಶ ಶಬ್ದ ಮಾಡುವ ಬೈಕ್ಗಳು, ಸಂಚಾರಿ ನಿಯಮ ಪಾಲನೆ ಮಾಡದೇ ಇರುವವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು.
ತ್ರೀ ಡೇಸಿಂದ ನಮ್ಮ traffic officers, all sub inspectors, inspectors under the guidance of D C P crime and traffic special ಡ್ರೈವ್ಸನ್ನು ಮಾಡಿದ್ವಿ. ಸೈಲೆನ್ಸರ್, ಡಿಫೆಕ್ಟಿವ್ ಸೈಲೆನ್ಸರ್ ಇರ್ಬೋದು, ಹಾಗೆ defective number plate, triple riding, one way driving. So ಆ ಥರ ತ್ರೀ ಡೇಸ್ ಡ್ರೈವ್ ಮಾಡಿಬಿಟ್ಟು ಇವತ್ತು two hundred and seventeen silencer ಏನು ಡಿಫೆಕ್ಟಿವ್ ಸೈಲೆನ್ಸರ್ಸ್ ಇದೆ, ಆ್ಯಸ್ ಪರ್ the rule ಅದನ್ನು ಫೈನ್ ಹಾಕಿಬಿಟ್ಟು ಅದನ್ನು ಡೆಸ್ಟ್ರಾಯ್ ಮಾಡಿದ್ದೀವಿ. Second thing, even number plate, defective number ಪ್ಲೇಟ್ದು ಸಹ ಒಂದು ಡ್ರೈವ್ ಮಾಡಿಬಿಟ್ಟು around three hundred three thousand one hundred cases ಮಾಡಿದ್ದೀವಿ. ರೈಟ್ ನಾವು ನೈಂಟಿ ತ್ರೀ ಡಿಫೆಕ್ಟಿವ್ ಸೈಲೆನ್ಸ್ ಒಂದೇ ದಿನ ನೈಂಟಿ ತ್ರೀ ವೆಹಿಕಲ್ನ ನಾವು ಸೀಸ್ ಮಾಡಿದ್ದೀವಿ. ಬೇರೆ ಬೇರೆ ಏನೇನು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಇರ್ಬೋದು, ಬೇರೆ ಟ್ರಾಫಿಕ್ ವಯೋಲೇಷನ್ಸ್ ಏನೇನಿದೆ ಅದನ್ನು ಸಹ ಸೀರಿಯಸ್ ಆಗಿ ಮೈಸೂರು ಸಿಟಿಯಲ್ಲಿ ಈಗ ಮಾಡಲಾಗ್ತಾ ಇದೆ. ಸೊ ಅದಕ್ಕೆ ಎಲ್ಲರಿಗೂ ಅಪೀಲ್ ಇದೆ, ಟ್ರಾಫಿಕ್ ರೂಲ್ಸ್ ಏನಿದೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಲಿ. ದಸರಾ ಬೇರೆ ಬರ್ತಾ ಇರೋದ್ರಿಂದ ಅವ್ರ ಸೇಫ್ಟಿ ಮುಖ್ಯ. ಸೊ ಅವರು ಯಾವುದೇ ಟ್ರಾಫಿಕ್ ವಯೋಲೇಷನ್ ಮಾಡಲಾರ್ದೆ ಡ್ರೈವ್ ಮಾಡಲಿ ಅಂತ ಹೇಳಿ ನಾನು ಹೇಳ್ತೇನೆ.
ಈಗ ಕೆಲವೊಂದು ಕಡೆ ವೀಲಿಂಗ್ಗಳ
ಅಂದರೆ it includes wheeling also.
ಆ ಥರ ಕೇಸಸ್ ಎಷ್ಟಾಗಿದೆ ಅಂತ ವೀಲಿಂಗ್ ಕೇಸಸ್?
ಆ ಥರ ಕೇಸಸ್ ನಾನು ನಿಮಗೆ ಕೊಡ್ತೀನಿ ಸ್ಟ್ಯಾಟಿಸ್ಟಿಕ್ಸ್.
ಐವತ್ತು ಕೇಸ್ ಈ ವರ್ಷ, ಐವತ್ತು ಎಫ್ I R ಆಗಿರೋದು.
Okay, fifty F I R ಆಗಿದೆ ಈ ವರ್ಷ, ಬಟ್ ನಿಮಗೆ ಡೀಟೇಲ್ಸ್ ಕೊಡ್ತೀನಿ ನಾನು ಸ್ಟ್ಯಾಟಿಸ್ಟಿಕ್ಸ್ದು.
ಸೋಷಿಯಲ್ ಮೀಡಿಯಾದಲ್ಲೂ ನೋಡಿ ಮಾಡ್ತಾ ಇದ್ದೀವಿ ಮೇಡಮ್.
ಇನ್ನು ಕೆಲವೊಂದು ಬೈಕ್ ವೆಹಿಕಲ್ಗಳಿಗೆ ಇನ್ಬಿಲ್ಡ್ ಅಂದರೆ ಜಾಸ್ತಿ ಸಿ ಸಿ ಇರುವಂಥ ವೆಹಿಕಲ್ಗಳಿಗೆ ಎಕ್ಸಾಸ್ಟ್ ಅಂದರೆ ಮಾ ಇದು ಸೈಲೆನ್ಸ್ ಎಲ್ಲ ಮಾಡಿಫೈ ಆಗಿರುತ್ತೆ ಮ್ಯಾಮ್, ಅಂದರೆ ಕೆಲವೊಂದು ವೆಹಿಕಲ್ಗಳಿಗೆ
ಸೋಷಿಯಲ್.
ಅದೇ ಥರನೇ ನಾವೀಗ ನೋಡಿರೋದು, ಶೋರೂಮ್ ವೆಹಿಕಲೇ ನಾನು ಹೇಳ್ತಾ ಇರೋದು.
ಶೋರೂಮಿಂದ ಬರೋವಂಥ ವೆಹಿಕಲ್ಗಳಿಗೆ.
ಯಾವುದು ಡಿಫೆಕ್ಟಿವ್ ಅಂದರೆ ಸೈಲೆನ್ಸರ್ ನಾರ್ಮಲ್ ಕಂಪನಿಯಿಂದ ಏನು ಬರುತ್ತೆ ಅದನ್ನು ಬಿಟ್ಟು ಏನಾದರೂ ಮಾಡಿಫೈ ಮಾಡಿದರೆ it's an offence, because it will cause pollution, it is dangerous, it is noise pollution also.
Madam, ತುಂಬ ಕಡೆ ಸಿಗ್ನಲ್ ಲೈಟ್ಸ್ ವರ್ಕ್ ಆಗ್ತಾ ಇಲ್ಲ.
ಅದನ್ನು ಚೆಕ್ ಮಾಡಿಸ್ತೀವಿ.
ಡಿಪಾರ್ಟ್ಮೆಂಟ್ ಕಡೆಯಿಂದಲೋ ಅಥವಾ.
ಮೇಡಮ್, ಈಗ ಈಗ ಯಾರು ಸೈಲೆನ್ಸರ್ ಇದನ್ನು ಆಲ್ಟ್ರ್ ಮಾಡ್ತಾರಲ್ಲ, ಇವ್ರು ಯಾರು ಗಾಡಿ ಮಾಡ್ಕೊಂಡಿದ್ದಾರಲ್ಲ, ಅವ್ರನ್ನ ಕೇಳಿದ್ರೆ ಎಲ್ಲಿ.
ಸೊ ಈಗ ನೀವು ಈಗ ಮಾಡ್ತಾ ಇದ್ದೀರಲ್ಲ, ಇದನ್ನ ಕಂಟಿನ್ಯೂ ಮಾಡಿದರೆ ಒಂದೊಂದಷ್ಟು ವೆಹಿಕಲ್ಸ್ನ ಸೀಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು, ಡೆಫಿನೆಟ್ಲಿ. ಈಗ ಒಂದು ಡ್ರೈವ್ ಆಯಿತು, ಅದನ್ನು ತೋರಿಸ್ತಾ ಇದ್ದೀವಿ. ಅಂದರೆ we are not ಈ going easy on traffic violators ಅಂತ ಹೇಳಿ. ನೆಕ್ಸ್ಟು ಏನೇನು ಇದೆ ಅದೇ ಥರ ಸ್ಪೆಷಲ್ ಡ್ರೈವ್, ಡೈಲಿ ಒಂದೊಂದು ಸ್ಪೆಷಲ್ ಡ್ರೈವ್ ಮಾಡಿಬಿಟ್ಟು will bring it to normal.
Madam, ಇದು traffic
No honk zone ಅಂತ ಇದೆ ಮ್ಯಾಮ್, ಸುತ್ತಲೂ ಎಲ್ಲ. Are the cases getting registered as far as no honking is concerned?
ಅದನ್ನು ಚೆಕ್ ಮಾಡ್ತೀವಿ.
ಸೀಸ್ ಆಗಿದಾವಲ್ಲ, ಫೈನ್ ಕಟ್ಟಿ ವಾಪಸ್ ಫೈನ್ ಕಟ್ಟಿ ವಾಪಸ್ ಕೊಡೋದಲ್ಲ.
ಫೈನ್ ಕಟ್ಟಿಸ್ತೀವಿ, ಫೈನ್ ಕಟ್ಟಿ ವಾಪಸ್ ಕೊಡ್ತೀವಿ. ಹೌದು, okay, thank you.
Okay, ನಾನು ಒಂದು ನಿಮಿಷ. ಈಗ ನೀವು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನ ಸಿದ್ಧಾರ್ಥಲ್ಲಿ ಶಿಫ್ಟ್ ಮಾಡಿದ್ರಲ್ಲ, ಸಾರ್ವಜನಿಕರಿಗೆ ಮಾಹಿತಿಗಾರ ಒಂದು ಏನಾರು ಹಾಕ್ಬೇಕಲ್ಲ ಮೇಡಮ್, ಶಿಫ್ಟ್ ಆಗಿದೆ ಅಂತ.
ಆಯಿತು, ಅದನ್ನು ನಾವು ಶಿಫ್ಟ್ ಆಗಿದ್ದು ಮಾಹಿತಿ ಬಂದಿಲ್ಲ ಅಂದರೆ ಅದನ್ನು ಹಾಕ್ಕೊಡ್ತೀವಿ, ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ.
ಅಲ್ಲ, ಶಿಫ್ಟ್ ಆಗಿದ್ದು ಸಿ ಫೆಬ್ರವರಿಯಲ್ಲಿ ನೀವು ಶಿಫ್ಟ್ ಮಾಡಿರುವಂಥದ್ದು, ನಾವೇ ಹುಡ್ಕೊಂಡು ಅಲ್ಲಿ ಹೋಗಿ ಇಲ್ಲಿ ಬಂದಿದ್ದೀವಿ.
ಈಗ ನಮ್ಮ ಗಮನಕ್ಕೆ ತೊಗೊಂಡ್ಬಂದಿದ್ದೀರಾ, ಅದನ್ನು ನಾವು ಕನ್ವಿನ್ಸ್ ಮಾಡ್ತೀವಿ.
ಕನಿಷ್ಠ ಪಕ್ಷ ಸ ಈಗ ನೀವು ಅಲ್ಲಲ್ಲ, ಪಬ್ಲಿಕ್ ಆಫೀಸ್ನ ನೀವು ಪಬ್ಲಿಕ್ಕಿಗೆ ನೀವು ಸಂಪರ್ಕ ಇರುವಂಥವ್ರು ಇದನ್ನು ಶಿಫ್ಟ್ ಆಗಿದೆ ಅಂತಲೇ ಹೇಳಿಲ್ಲ ಅಂದರೆ what is use in that?
ಅಲ್ಲ, ಈಗ ನನ್ನ ಗಮನಕ್ಕೆ ಬಂದಿದೆ, ಅದನ್ನು ನಾವು ಹೇಳ್ತೀವಿ.
ಒಟ್ಟಾರೆಯಾಗಿ ಕರ್ಕಶ ಶಬ್ದ ಮಾಡುತ್ತಾ ಬೈಕ್ ಓಡಿಸುತ್ತಾ ಶೋಕಿ ಮಾಡುತ್ತಿದ್ದ ಯುವಕರಿಗೆ ಪೊಲೀಸರು ರೋಡ್ ರೋಲರ್ ಪಾಠ ಮಾಡಿದ್ದಾರೆ. ಅಲ್ಲದೆ ಇದು ಜಸ್ಟ್ ವಾರ್ನಿಂಗ್, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಅಂತ ಎಚ್ಚರಿಕೆ ನೀಡಿದ್ದಾರೆ.